ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ, ನಮ್ಮ ಮನೆಗೆ ಇದ ಜೋಕುಮಾರ ಸ್ವಾಮಿನ ಕರ್ಕೊಂಬಂದಿದ್ರು. ಇದ ನಮ್ಮ ಉತ್ತರ ಕರ್ನಾಟಕದಾಗ ಫೇಮಸ್ ಐತಿ. ಇದನ್ನ ಆಚರಣೆ ಮಾಡ್ತಾರು, ಮನೆ ಮನೆಗೆಲ್ಲ ಕರ್ಕೊಂಡ ತಿರ್ಗಾಡ್ತಾರು. ಭಾದ್ರಪದ ಚೌತಿಯ ಅಷ್ಟಮಿ ದಿನದಂದ, ಅಂದರೆ ಗಣೇಶ ಪ್ರಕೃತಿಯಲ್ಲಿ ಲೀನವಾಗಿ ಕೈಲಾಸಕ್ಕೆ ಮರಳಿ ಹೋಗೋ ದಿನ ಜೋಕುಮಾರನ ಆಚರಣೆ ಮಾಡ್ತಾರು ನಮ್ಮ ಕಡೆ. ಉತ್ತರ ಕರ್ನಾಟಕ ಇದು ಸ್ಪೆಷಲ್ ಇದ್ದಂಗ್ರಿ. ಈ ದಿನ ನಮ್ಮ ಕಡೆ ಎಲ್ಲ ಹೋಳಿಗೆ ಮಾಡಿ ಇದನ್ನ ಸೆಲೆಬ್ರೇಟ್ ಮಾಡ್ತಾರೋ. ಜೋಕುಮಾರ ಸ್ವಾಮಿ ಮಳೆ ತರುವ ದೈವವಾಗಿ ಗುರುತಿಸಿಕೊಂಡಿದ್ದು, ಕುಂಬಾರರ ಮನೆಯಲ್ಲಿ ಅಂಬಿಗರ ಮಹಿಳೆಯರು ಇದನ್ನ ತಯಾರಿಸ್ತಾರು. ಕುರುಬರ ಗೌಡರು ಈತನಿಗೆ ಬಟ್ಟೆ ತೊಡಿಸಿ ಬಾಯಿಯಲ್ಲಿ ಬೆಣ್ಣೆ ಹಾಕ್ತಾರು. ನೋಡ್ರಿ, ಈಗ ಎಲ್ಲ ಬೆಣ್ಣೆ ಹೆಂಗ ಮೆತ್ತಾರತ ಹೇಳಿ. ಅಗಸರ ಮಹಿಳೆಯರು ಜೋಕುಮಾರನನ್ನು ಹೊತ್ತು ಮನೆ ಮನೆಗೆ ಎಲ್ಲ ಕಡೆ ಮನೆ ಮನೆಗೆ ಹಿಂಗ ಜೋಕುಮಾರನ ತಗೊಂಡು ಹೋಗ್ತಾರು. ಜೋಕುಮಾರ ಸ್ವಾಮಿ ಬದುಕಿದ್ದ 7 ದಿನ ಮಾತ್ರ. ಬರಗಾಲ ಸಂದರ್ಭದಲ್ಲಿ ಜೋಕುಮಾರ ಸ್ವಾಮಿ ಕುದುರೆಯನ್ನು ಏರಿ ಮೇಲುಡುಗೆ ಬೇಸುತ್ತಾ ಬಂದಾಗ ವಡುಗಳೆಲ್ಲ ಕೊಚ್ಚಿ ಹೋಕ್ಕವು, ಅಷ್ಟ ಮಳೆ ಆಗ್ತತಿ. ಇದರಿಂದ ಕೆರೆ ಕಟ್ಟೆ ಎಲ್ಲ ತುಂಬಿ ಭೂಮಿ ಎಲ್ಲ ಹಸನಾಗ್ತತಿ. ಹಿಂಗ ಹೋಗಾಗ ಅಗಸರ ಮಹಿಳೆಯರ ಸೀರೆ ಜಾಲಿ ಮುಳುಗಿ ಸಿಗ್ತತಿ. ಆ ಹೆಂಗಸು ಜೋಕುಮಾರನೇ ತನ್ನ ಸೀರೆಯನ್ನು ಜಗ್ಗಿದತ್ತ ತಿಳ್ಕೊಂಡ ದೂರ್ತಾಳು. ಆಗ ಅಗಸರು ಅವನ ತಲೆ ಕಡೆದ ಕೆರೆಗೆ ಹಾಕ್ತಾರು. ಆ ತಲೆ ಅಂಬಿಗ ಮಹಿಳೆಗೆ ಸಿಗ್ತತಿ. ಲೋಕ ಕಲ್ಯಾಣಕ್ಕಾಗಿ ಮಳಿ ತಂದ ಪುಣ್ಯಾತ್ಮನಿಗೆ ಹೀಗೆಲ್ಲ ಆಯ್ತಂದ ಅಂಬಿಗರು ಅವನ ತಲೆ ತಂದ ಪೂಜೆ ಮಾಡ್ತಾರು. ಅಗಸರ ಮಹಿಳೆಗೆ ಆಕೆ ತಪ್ಪಿನ ಅರಿವು ಆಕೆ ಆಗ್ತತಿ. ಆಗ ಅಗಸರು ಜೋಕುಮಾರ ಸ್ವಾಮಿನ ಪೂಜೆ ಮಾಡ್ತಾರು. ಜೋಕುಮಾರ ಸ್ವಾಮಿ ಆಚರಣೆ ಅಂಬಿಗ ಮತ್ತು ಅಗಸರ ಮಹಿಳೆಯರಿಗೆ ಇದು ದುಃಖದ ಹಬ್ಬ ಆಗಿರ್ತೈತಿ. ಅವರು ಜೋಕುಮಾರ ಸತ್ತ 3 ದಿನದ ತನಕ ಯಾವುದ ಶುಭ ಕಾರ್ಯ ಮಾಡುವುದಿಲ್ಲ. ಜೋಕುಮಾರ ಸ್ವಾಮಿ ಹುಟ್ಟಿದ ದಿನ ಅಳಲು ಆಚರಿಸ್ತಾರು. ಅಂದ್ರ ಈ ಟೈಮ್ನಾಗ ಖರ್ಚು ವೆಚ್ಚ ಯಾವ್ದ ಹೆಚ್ಚಾಗಿರೋ ಹಬ್ಬನ ಇವರ ಆಚರಿಸೋದಿಲ್ಲ. ರೈತಾಪಿ ವರ್ಗದವರು ಕೃಷಿಗೆ ಖರ್ಚು ಮಾಡಿ ಖಾಲಿ ಕೈಯಾಗ ಮಳಿ ನಿರೀಕ್ಷೆ ಮಾಡ್ತಿರ್ತಾರು. ಹಿಂಗಾಗಿ ಹೊರೆ ಆಗ್ಬಾರ್ದಂತ ಹೇಳಿ ಯಾವ ಶುಭ ಕಾರ್ಯ ಇವರ ಮಾಡುವುದಿಲ್ಲ. ಇವರ ಜೋಕುಮಾರನ ತಗೊಂಡ ಎಲ್ಲ ಕಡೆ ತಿರುಗಾಡಾಗ ಅಳಲು ಅಂಬ್ಲಿ ಹಂಚ್ತಾರು. ನೋಡ್ರಿ, ಇಷ್ಟ ಇದ ವಿಡಿಯೋದ ಐತಿ ಕತಿ. ಇಷ್ಟ ಹೇಳ್ಕೊತ ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ್ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ.